ಶ್ರಾವಣ ಸೋಮವಾರದ ಕಥೆ. ಪರಶಿವ ಮತ್ತು ಪಾರ್ವತಿಯು ಒಂದು ಹುಡುಗನಿಗೆ ಮರುಜೀವವನ್ನು ನೀಡಿದ ಕಥೆ ಇದು. ಈ ಕಥೆಯನ್ನು ಶ್ರಾವಣ ಸೋಮವಾರದಂದು ಓದಿದರೆ ನಿಮ್ಮೆಲ್ಲ ಕಷ್ಟಗಳು, ನೋವುಗಳು ದೂರವಾಗುತ್ತದೆ ಹಾಗೂ ನಿಮ್ಮೆಲ್ಲ ಬಯಕೆಗಳು ಈಡೇರುತ್ತದೆ. ಪರಶಿವನನ್ನು ಪೂಜಿಸಲು ಯಾವುದೇ ರೀತಿಯ ವಿಶೇಷ ಪೂಜೆಯ ಅಗತ್ಯವಿಲ್ಲ. ಯಾಕಂದರೆ ಪರಶಿವನು ಕೇವಲ ಭಕ್ತರ ನೈಜ ಭಕ್ತಿಯನ್ನು ಮಾತ್ರ ಬಯಸುತ್ತಾನೆಯೇ ಹೊರತು ಆಡಂಬರದ ಪೂಜೆ ಅಲ್ಲ. ಶಿವನು ಭಕ್ತರ ನಿಷ್ಕಲ್ಮಶ ಭಕ್ತಿಯನ್ನು ಮಾತ್ರ ಇಷ್ಟಪಡುವುದರಿಂದ ಪರಶಿವನನ್ನು ಭೋಲೆ ಭಂಡಾರಿ ಎಂದು ಕರೆಯಲಾಗುತ್ತದೆ. ಅದರಲ್ಲೂ ಶಿವನನ್ನು ಶ್ರಾವಣ ಸೋಮವಾರದಂದು ಆರಾಧಿಸಿದರೆ ಆತನ ವಿಶೇಷ ಆಶೀರ್ವಾದವೂ ದೊರೆಯುತ್ತದೆ. ಶ್ರಾವಣ ಮಾಸದಲ್ಲಿ ಶಿವನ ಕಥೆಯನ್ನು ಯಾರು ಓದುತ್ತಾರೋ, ಯಾರು ಕೇಳುತ್ತಾರೋ ಅವರಿಗೆ ಶಿವನ ಆಶೀರ್ವಾದ ದೊರೆಯುತ್ತದೆ ಎಂಬ ನಂಬಿಕೆ ಇದೆ. ಶ್ರಾವಣ ಸೋಮವಾರದ ಅನುಪಮ ಕಥೆ. ಒಬ್ಬ ಸಾಹುಕಾರನಿದ್ದನು ಹಾಗೂ ಹಣದ ಮೋಹವನ್ನು ಹೊಂದಿದ್ದವನಾಗಿದ್ದನು. ಆತ ಪರಶಿವನ ಪರಮ ಭಕ್ತನಾಗಿದ್ದನು. ಆತನಿಗೆ ಯಾವ ಸಂಪತ್ತು ಕಡಿಮೆ ಇರಲಿಲ್ಲ. ಆದರೆ ಅವನಿಗಿದ್ದ ಒಂದೇ ಒಂದು ಕೊರತೆ ಎಂದರೆ ಆತನಿಗೆ ಮಗನಿರಲಿಲ್ಲ. ಆದ್ದರಿಂದ ಆತನು ಪ್ರತಿನಿತ್ಯ ಶಿವನ ದೇವಾಲಯಕ್ಕೆ ಹೋಗಿ ದೀಪವನ್ನು ಬೆಳಗುತ್ತಿದ್ದನು. ಆತನ ಭಕ್ತಿಯನ್ನು ಕಂಡು ಪಾರ್ವತಿಯು ಶಿವನಲ್ಲಿ, ಪ್ರಭು, ಈ ಸಾಹುಕಾರ ನಿಮ್ಮ ಅನನ್ಯ ಭಕ್ತನಾಗಿದ್ದಾನೆ. ಆತನು ಬೇಡಿದ ವರವನ್ನು ನೀಡಿ ಆತನನ್ನು ಸಂತೋಷಗೊಳಿಸಬಹುದಲ್ಲವೇ ಎಂದು ಕೇಳುತ್ತಾಳೆ. ಆಗ ಶಿವನು ಪಾರ್ವತಿಯನ್ನು ಕುರಿತು, ಈ ಸಾಹುಕಾರನಿಗೆ ಮಗನಿಲ್ಲ, ಹಾಗಾಗಿ ಆತ ಪ್ರತಿನಿತ್ಯ ನನ್ನನ್ನು ಆರಾಧಿಸುತ್ತಿದ್ದಾನೆ ಎಂದು ಹೇಳುತ್ತಾನೆ. ಪಾರ್ವತೀ ದೇವಿಯು ಅನುಗ್ರಹಿಸಿದಳು. ಪಾರ್ವತೀ ದೇವಿಯು ಆತನ ಭಕ್ತಿಯನ್ನು ಕಂಡು ಪರಮೇಶ್ವರನಲ್ಲಿ ಆತನಿಗೆ ಪುತ್ರ ವರವನ್ನು ನೀಡಿ ಎಂದು ಕೇಳುತ್ತಾಳೆ. ಆಗ ಶಿವನು, ಆತ ಹಣದ ದುರಾಸೆಯನ್ನು ಹೊಂದಿದವನು, ಆತನಿಗೆ ಪುತ್ರ ಪ್ರಾಪ್ತಿಯನ್ನು ನೀಡಲಾಗುವುದಿಲ್ಲ. ಒಂದು ವೇಳೆ ಪುತ್ರ ಪ್ರಾಪ್ತಿ ವರವನ್ನು ನೀಡಿದರೂ ಆತ ಹೆಚ್ಚು ಸಮಯಗಳವರೆಗೆ ಬದುಕಲಾರನು, ಕೇವಲ 12 ವರ್ಷಗಳವರೆಗೆ ಮಾತ್ರ ಬದುಕುತ್ತಾನೆಂದು ಹೇಳಿದನು. ಆದರೂ ಕೂಡ ಪಾರ್ವತೀದೇವಿ ಶಿವನ ಮಾತನ್ನು ಕೇಳದೆ ಆತನಿಗೆ ಪುತ್ರವರವನ್ನು ನೀಡಲೇಬೇಕು, ಇಲ್ಲವಾದರೆ ಆತನು ನಿಮ್ಮನ್ನು ಭಕ್ತಿಯಿಂದ ಆರಾಧಿಸಿ ಪ್ರಯೋಜನವೇನೆಂದು ಕೇಳುತ್ತಾಳೆ. ಆಗ ಶಿವನು ಪಾರ್ವತೀದೇವಿಯ ಒತ್ತಾಯದ ಮೇರೆಗೆ ಹಣದ ದುರಾಸೆಯುಳ್ಳ ಸಾಹುಕಾರನಿಗೆ ಪುತ್ರಪ್ರಾಪ್ತಿ ವರವನ್ನು ನೀಡುತ್ತಾನೆ. ಆದರೆ ಆ ಪುತ್ರನು ಕೇವಲ 12 ವರ್ಷಗಳವರೆಗೆ ಮಾತ್ರ ಬದುಕಿರುತ್ತಾನೆ.
ಶಿವ ಪಾರ್ವತಿಯ ಮಾತುಗಳನ್ನು ಸಾಹುಕಾರ ಕೇಳಿಸಿಕೊಳ್ಳುತ್ತಾನೆ. ಹಣದಾಸೆಯುಳ್ಳ ಸಾಹುಕಾರನು ಶಿವ ಮತ್ತು ಪಾರ್ವತಿ ಮಾತನಾಡುತ್ತಿರುವುದನ್ನು ಕೇಳಿಸಿಕೊಳ್ಳುತ್ತಾನೆ. ಇದರಿಂದ ಜಿಪುಣ ಸಾಹುಕಾರ ಸಂತೋಷವನ್ನು ಹೊಂದಲಿಲ್ಲ, ದುಃಖವನ್ನೂ ಹೊಂದಲಿಲ್ಲ. ಮೊದಲು ಹೇಗಿದ್ದನೋ ಹಾಗೆ ಇರುತ್ತಾನೆ. ಆತ ಮೊದಲಿನಂತೆ ಶಿವನನ್ನು ಪೂಜಿಸಿರುತ್ತಾನೆ. ಇತ್ತ ಸಾಹುಕಾರನ ಪತ್ನಿಯು ಗರ್ಭಿಣಿಯಾಗುತ್ತಾಳೆ ಹಾಗೂ 9 ತಿಂಗಳುಗಳ ಬಳಿಕ ಸುಂದರ ಮಗನನ್ನು ಪಡೆಯುತ್ತಾಳೆ. ಕುಟುಂಬದಲ್ಲಿ ಗಂಡು ಮಗು ಜನಿಸಿದ ಕ್ಷಣ ಎಲ್ಲರೂ ಸಂತೋಷ ಪಡುತ್ತಾರೆ. ಆದರೆ ಸಾಹುಕಾರನು ಮೊದಲಿನಂತೆ ಇರುತ್ತಾನೆ. ಮಗು ಜನಿಸಿದರೂ ಕೂಡ ಜಿಪುಣ ಸಾಹುಕಾರನು ಯಾರಲ್ಲಿಯೂ ಆ ಮಗು 12 ವರ್ಷಗಳ ಕಾಲ ಮಾತ್ರ ಬದುಕುತ್ತದೆ ಎನ್ನುವುದನ್ನು ಬಹಿರಂಗಪಡಿಸುವುದಿಲ್ಲ. ಸಾಹುಕಾರ ಮತ್ತು ಆತನ ಪತ್ನಿಯ ನಡುವಿನ ಸಂವಾದ. ಜಿಪುಣ ಸಾಹುಕಾರನು ಮಗನು 11ನೇ ವರ್ಷವನ್ನು ತಲುಪಿದಾಗ ಆತನ ಹೆಂಡತಿಯು ಮಗನಿಗೆ ವಿವಾಹ ಮಾಡುವಂತೆ ಹೇಳುತ್ತಾಳೆ. ಆದರೆ ಸಾಹುಕಾರನು ತನ್ನ ಮಗ ಓದಬೇಕೆಂದು ಹೇಳಿ ಕಾಶಿಗೆ ಕಳುಹಿಸಲು ನಿರ್ಧರಿಸುತ್ತಾನೆ. ಆಗ ಮಾವನನ್ನು ಕರೆದು ಮಗನನ್ನು ಕಾಶಿಗೆ ಕರೆದುಕೊಂಡು ಹೋಗಲು ಹೇಳುತ್ತಾನೆ. ಹಾಗೂ ದಾರಿಯ ಮಧ್ಯೆ ಯಾವುದಾದರೂ ಶುಭ ಸಮಾರಂಭವಾಗುತ್ತಿದ್ದರೆ ಬ್ರಾಹ್ಮಣರಿಗೆ ಭೋಜನವನ್ನು ನೀಡಿ ಎಂದು ಹೇಳಿ ಕಳುಹಿಸುತ್ತಾನೆ. ಸಾಹುಕಾರನ ಆದೇಶದ ಮೇರೆಗೆ ರಸ್ತೆಯ ಮಧ್ಯೆ ಆಚರಿಸುತ್ತಿದ್ದ ಎಲ್ಲ ಸಮಾರಂಭಗಳಲ್ಲೂ ಬ್ರಾಹ್ಮಣರಿಗೆ ಭೋಜನವನ್ನು ನೀಡುತ್ತಾರೆ. ರಸ್ತೆಯ ಮಧ್ಯೆ ಒಂದು ರಾಜಕುಮಾರಿಗೆ ವಿವಾಹವಾಗುತ್ತಿರುತ್ತದೆ. ಆದರೆ ರಾಜಕುಮಾರಿಯನ್ನು ವಿವಾಹವಾಗುತ್ತಿದ್ದ ವರನಿಗೆ ಕೇವಲ ಒಂದು ಕಣ್ಣು ಮಾತ್ರ ಇರುತ್ತದೆ. ಆಗ ರಾಜಕುಮಾರಿಯ ತಂದೆ ಸಾಹುಕಾರನ ಮಗನ ಬಳಿ ಬಂದು ಮದುವೆಯ ಕಾರ್ಯವನ್ನು ಸಂಪೂರ್ಣಗೊಳಿಸುವಂತೆ ಹೇಳುತ್ತಾನೆ. ಆಗ ಸಾಹುಕಾರನ ಮಗನು ತನ್ನ ಮಾವನ ಮಾತಿನ ಮೇರೆಗೆ ವಿವಾಹವನ್ನು ಸಂಪೂರ್ಣಗೊಳಿಸಿ ಮುಂದಾಗುತ್ತಾನೆ. ಸಾಹುಕಾರನ ಮಗನ ವಿವಾಹ. ಮಾವನ ಮಾತಿನಂತೆ ಸಾಹುಕಾರನ ಮಗನು ಹಸೆಮಣೆ ಏರಿದ್ದ ರಾಜಕುಮಾರಿಯ ಪಕ್ಕದಲ್ಲಿ ಹೋಗಿ ಕುಳಿತುಕೊಳ್ಳುತ್ತಾನೆ. ಹಾಗೂ ಮದುವೆಯು ಮುಗಿದ ಇನ್ನೇನು ಹೊರಡಬೇಕೆನ್ನುವಷ್ಟರಲ್ಲಿ ಸಾಹುಕಾರನ ಮಗನು ಆಕೆಯ ಕೈ ಮೇಲೆ, ನೀನು ಮದುವೆಯಾಗಿರುವುದು ನನ್ನನ್ನು, ಆದರೆ ನಿನಗೆ ನಿಶ್ಚಯಿಸಿದ ವರನಿಗೆ ಒಂದು ಕಣ್ಣಿಲ್ಲವೆಂದು ಬರೆದಿಟ್ಟು ಅಲ್ಲಿಂದ ನೇರವಾಗಿ ಕಾಶಿಗೆ ಮಾವನೊಂದಿಗೆ ಹೊರಡುತ್ತಾನೆ. ಇತ್ತ ರಾಜಕುಮಾರಿಯು ತನ್ನ ಕೈ ಮೇಲೆ ಬರೆದ ಅಕ್ಷರವನ್ನು ಓದುತ್ತಾಳೆ ಹಾಗೂ ಮದುವೆ ನಿಶ್ಚಯಿಸಿದ್ದ ರಾಜನೊಂದಿಗೆ ಹೋಗಲು ನಿರಾಕರಿಸುತ್ತಾಳೆ. ಸಾಹುಕಾರನ ಮಗನ ಸಾವಿನ ಸಮಯ. ಒಂದು ದಿನ ಸಾಹುಕಾರನ ಮಗನ ಮಾವ ಯಜ್ಞವನ್ನು ಕೈಗೊಳ್ಳುತ್ತಾನೆ. ಯಜ್ಞ ಆರಂಭವಾದರೂ ಕೂಡ ಸಾಹುಕಾರನ ಮಗ ಕೋಣೆಯಿಂದ ಹೊರಗೆ ಬರುವುದಿಲ್ಲ. ಇದನ್ನು ಗಮನಿಸಿದ್ದ ಮಾವನು ತನ್ನ ಅಳಿಯನನ್ನು ಕರೆಯಲೆಂದು ಕೋಣೆಗೆ ಹೋಗುತ್ತಾನೆ. ಅಷ್ಟರಲ್ಲಿ ಸಾಹುಕಾರನ ಮಗ ಅಲ್ಪಾಯುಷಿ ಮರಣ ಹೊಂದಿರುತ್ತಾನೆ. ಮಾವನು ತನ್ನ ಅಳಿಯನ ಸಾವನ್ನು ಕಂಡು ದುಃಖಕ್ಕೆ ಒಳಗಾಗುತ್ತಾನೆ. ಆದರೆ ಯಜ್ಞ ನಡೆಯುತ್ತಿರುವುದರಿಂದ ಅಳಿಯನ ಸಾವಿನ ಸುದ್ದಿಯನ್ನು ಹೊರಹಾಕುವುದಿಲ್ಲ.
ಯಜ್ಞದ ಬಳಿಕ ಮಾವನು ಜೋರಾಗಿ ಅಳಲು ಪ್ರಾರಂಭಿಸುತ್ತಾನೆ. ಆತನ ಅಳುವುದನ್ನು ಕಂಡು ಪಾರ್ವತಿಯು ತನ್ನ ಪತಿ ಪರಮೇಶ್ವರನಲ್ಲಿ ಯಾಕಾಗಿ ಈ ಪುಟ್ಟ ಬಾಲಕ ಸಾವನ್ನಪ್ಪಿದ್ದಾನೆ ಎಂದು ಕೇಳುತ್ತಾಳೆ. ಆಗ ಶಿವನು ಹಿಂದೆ ನಡೆದ ಘಟನೆಯನ್ನು ವಿವರಿಸುತ್ತಾನೆ. ಆಗ ಪಾರ್ವತಿಗೆ ಈತ ಸಾಹುಕಾರನ ಪುತ್ರನೆಂಬುದು ಅರಿವಾಗುತ್ತದೆ. ಮಾತಾ ಪಾರ್ವತಿ ಮತ್ತು ಪರಶಿವನ ಸಂವಹನ. ಅತ್ಯಂತ ಚಿಕ್ಕ ವಯಸ್ಸಿನಲ್ಲೇ ಸಾವನ್ನಪ್ಪಿದ ಸಾಹುಕಾರನ ಮಗನ ಮೃತದೇಹವನ್ನು ಕಂಡು ಪಾರ್ವತಿಯು ಪರಶಿವನ ಬಳಿ, ಪ್ರಭು, ದಯವಿಟ್ಟು ಆ ಮಗುವನ್ ಪ್ರಾಣವನ್ನು ಉಳಿಸಿ, ಇಲ್ಲವಾದರೆ ಆ ಮಗುವಿನ ತಂದೆ ತಾಯಿಯರು ಕೂಡ ಸಾವನ್ನಪ್ಪುತ್ತಾರೆ ಎಂದು ಹೇಳುತ್ತಾಳೆ. ಆಗ ಶಿವನು ತಂದೆಯ ಜಿಪುಣತನವನ್ನು ವಿವರಿಸುತ್ತಾನೆ. ಆದರೂ ಕೂಡ ಪಾರ್ವತಿ ಕೇಳದೆ ತನ್ನ ಪತಿಯ ಬಳಿ ಮಗುವನ್ನು ಉಳಿಸಲು ಬೇಡಿಕೊಳ್ಳುತ್ತಾಳೆ. ಆಗ ಶಿವನು ಪಾರ್ವತಿಯ ಒತ್ತಾಯದ ಮೇರೆಗೆ ಸಾಹುಕಾರನ ಮಗನಿಗೆ ಪ್ರಾಣವನ್ನು ಪುನಃ ನೀಡುತ್ತಾನೆ. ಆಗ ಸಾಹುಕಾರನ ಮಗನು ಎದ್ದು ಓಂ ನಮಃ ಶಿವಾಯ ಎಂದು ಶಿವ ಪಾರ್ವತಿಗೆ ನಮಸ್ಕಾರವನ್ನು ಸಲ್ಲಿಸುತ್ತಾನೆ. ಆಗ ಶಿವ ಮತ್ತು ಪಾರ್ವತಿಯು ಆ ಮಗುವಿಗೆ ಆಶೀರ್ವದಿಸಿ ಅಲ್ಲಿಂದ ಹೊರಡುತ್ತಾರೆ. ಹಾಗೂ ಸಾಹುಕಾರನ ಮಗ ತನ್ನ ಮಾವನೊಂದಿಗೆ ತಂದೆ ಇದ್ದಲ್ಲಿಗೆ ಹೊರಡುತ್ತಾರೆ. ಮತ್ತೆ ಅದೇ ಸಾಹುಕಾರನು ವಿವಾಹದ ಪ್ರದೇಶ ಸಿಗುತ್ತದೆ. ಆಗ ರಾಜಕುಮಾರಿ ಅಂದರೆ ಸಾಹುಕಾರನ ಮಗನ ಪತ್ನಿ ತನ್ನ ಪತಿಯನ್ನು ಗುರುತಿಸುತ್ತಾಳೆ. ರಾಜಕುಮಾರಿಯ ತಂದೆಯು ಸಾಕಷ್ಟು ಧನ ಧಾನ್ಯವನ್ನು ನೀಡಿ ಸಾಹುಕಾರನ ಮಗನೊಂದಿಗೆ ಕಳುಹಿಸಿಕೊಡುತ್ತಾನೆ. ಪರಶಿವನು ಆಶೀರ್ವದಿಸಿದನು. ಸಾಹುಕಾರನ ಮಗ ಮರಳಿ ಬರುವಾಗ ಸಾಹುಕಾರ ಮತ್ತು ಆತನ ಪತ್ನಿ ಕುಳಿತು ಮಾತನಾಡಿರುತ್ತಾರೆ. ಆಗ ಮಗನು ಜೀವಂತವಾಗಿ ಹಿಂದಿರುಗಿದ್ದನ್ನು ನೋಡಿ ಸಂತೋಷಗೊಂಡರು. ಸಾಹುಕಾರನ ಮಗನ ಮಾವ ನಡೆದೆಲ್ಲ ವಿಷಯವನ್ನು ಸಾಹುಕಾರನಿಗೆ ತಿಳಿಸುತ್ತಾನೆ. ಆಗ ಸಾಹುಕಾರ ಮತ್ತು ಆತನ ಪತ್ನಿ ಸೊಸೆಯನ್ನು ಆದರದಿಂದ ಬರಮಾಡಿಕೊಳ್ಳುತ್ತಾರೆ. ಅದೇ ದಿನ ರಾತ್ರಿ ಸಾಹುಕಾರನ ಕನಸಿನಲ್ಲಿ ಪರಶಿವನು ಕಾಣಿಸಿಕೊಂಡು, ನಿನ್ನ ಭಕ್ತಿದಾಯಕ ಪೂಜೆಯಿಂದ ನಾನು ಸಂತೋಷಗೊಂಡಿದ್ದೇನೆ ಎಂದು ಹೇಳುತ್ತಾನೆ. ಅದೇ ರೀತಿ ಈ ಕಥೆಯನ್ನು ಯಾರು ಓದುತ್ತಾರೋ, ಯಾರು ಕೇಳುತ್ತಾರೋ ಅವರೆಲ್ಲ ದುಃಖಗಳು ಕಷ್ಟಗಳು ನಿವಾರಣೆಯಾಗುವುದು, ಅವರ ಬಯಕೆಗಳು ಈಡೇರುವುದೆಂದು ಹೇಳುತ್ತಾನೆ. ಆದ್ದರಿಂದ ಶ್ರಾವಣ ಸೋಮವಾರದ ವ್ರತದಲ್ಲಿ ಈ ಕಥೆಯನ್ನು ಓದಲಾಗುತ್ತದೆ. ಓಂ ನಮಃ ಶಿವಾಯ. ನಮಃ ಪಾರ್ವತೀಪತಯೇ. ಹರ ಹರ ಮಹಾದೇವ ಶಂಭೋ ಶಂಕರ.